ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಿಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಇತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ಬಹಳ ವಿಶೇಷವಾಗಿದ್ದು, ಇದು 341ನೇ ನುಡಿ ಸ್ಮರಣೆ ನಮನ. ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಶ್ರಾವಣ ಮಾಸ ಅಂದ ಕೂಡಲೇ ಅದು ಹಬ್ಬಗಳ ಮಾಸ, ಹಬ್ಬಗಳನ್ನು ಸ್ವಾಗತ ಮಾಡತಕ್ಕಂಥ ಶ್ರೇಷ್ಠ ಮಾಸ ಶ್ರಾವಣ ಮಾಸ. ಈ ಮಾಸದಲ್ಲಿ ವರಮಹಾಲಕ್ಷ್ಮಿ ವ್ರತ ಕೂಡ ಬರ್ತಾ ಇದೆ, ನೂಲು ಹುಣ್ಣಿಮೆ ಬರ್ತಾ ಇದೆ, ಹಯಗ್ರೀವ ಜಯಂತಿ ಬರ್ತಾ ಇದೆ, ಜೊತೆಗೆ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಬರ್ತಾ ಇದೆ. ಅಂಥ ಪರ್ವಕಾಲ ಈ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಮೂಲತಃ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥ ಅಂತ ಹೇಳಿ, ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಸೇವೆ ಮಾಡಿದ ಮೇಲೆ ಅವರಿಗೆ ಒಂದು ಪುತ್ರ ಜನಿಸ್ತಾರೆ. ಅವರ ತಂದೆ ಹೆಸರು ತಿಮ್ಮಣ್ಣ ಭಟ್ರು, ಗೋಪಿಕಾಂಬ ಅಂತೇಳಿ ತಾಯಿ. ಅವರ ಸೇವೆಯ ಫಲವಾಗಿ ಒಂದು ಕೂಸು ಜನನ ಆಗ್ತದೆ. ಅದಕ್ಕೆ ವೆಂಕಟನಾಥ ಅಂತ ಹೆಸರಿಡ್ತಾರೆ. ವೆಂಕಟನಾಥ ಭಾಳ ವಿಶೇಷವಾಗಿ ಒಂದು ಪರಂಪರೆ ಅಂತ ಹೇಳಿದರೆ, ಕನಕಾಚಲ ಭಟ್ಟರು ಅವರ ಅಜ್ಜ, ಕೃಷ್ಣ ಭಟ್ಟರು ಅವರ ಮುತ್ತಜ್ಜ. ಕೃಷ್ಣ ಭಟ್ಟರು ಮೂಲತಃ ಮೊದಲು ಎಲ್ಲಿದ್ದರು ಅಂತ ಹೇಳಿದರೆ ವಿಜಯನಗರದ ಸಾಮ್ರಾಜ್ಯದಲ್ಲಿದ್ದರು. ಕೃಷ್ಣದೇವರಾಯನ ಕಾಲದಲ್ಲಿ ಇರತಕ್ಕಂಥ ಆ ಕೃಷ್ಣ ಭಟ್ಟರು ಆ ವಿಜಯನಗರ ಸಾಮ್ರಾಜ್ಯ ಸ್ವಲ್ಪ ಹಾಳಾದಮೇಲೆ ಅದನ್ನು ಪರಕೀಯರು ದಾಳಿ ಮಾಡಿದ ಮೇಲೆ ವಲಸೆಗಾಗಿ ಅವರು ಭುವನಗಿರಿಗೆ ಬರ್ತಾರೆ. ತಮಿಳುನಾಡಿನ ಭುವನಗಿರಿಗೆ ಬಂದಾಗ ಆ ಒಂದು ಪರಂಪರೆ ಅಲ್ಲಿ ಮುಂದುವರಿತದೆ. ಭುವನಗಿರಿಯಲ್ಲಿ ಮನ್ಮಥನಾಮ ಸಂವತ್ಸರ 1595ರಲ್ಲಿ ಜನನ ಆಗ್ತದೆ. ಆ ಮಗು, ಆ ಪ್ರತಿಭೆ ಎಷ್ಟು ಒಂದು ವಿಶೇಷ ಅಂತ ಹೇಳಿದರೆ, ಆಕೆಗೆ ಗೋಪಿಕಾಂಬೆಗೆ ಬೈಕೆ ಬಂದಿದ್ದೆಲ್ಲ ಕೆಮ್ಮಣ್ಣು ತಿನ್ಬೇಕಂತ ಹೇಳಿ. ಕೆಮ್ಮಣ್ಣು ಅಂತ ಹೇಳಿದರೆ ಮುಂದೆ ಹುಟ್ಟತಕ್ಕಂಥ ವ್ಯಕ್ತಿ ಕಾವ್ಯಧಾರಿಯಾಗಿ ಒಂದು ಸಾಮ್ರಾಜ್ಯಕ್ಕೆ ವಿಶೇಷ ಒಂದು ಸೇವೆಯನ್ನು ಸಲ್ಲತಕ್ಕಂಥ ಒಂದು ಭಾಗ್ಯವನ್ನು ಹುಡುತಾ ಅನ್ನಲಿಕ್ಕೆ ಅದು ಸೂಚನೆ ಕೂಡ ಬಂದಿತ್ತು. ಅಂಥ ಆ ಗೋಪಿಕಾಂಬ ಮತ್ತು ತಿಮ್ಮಣ್ಣ ಭಟ್ಟರ ಉದರದಲ್ಲಿ ಜನಿಸಿದ ವೆಂಕಟನಾಥರು ಸಾಧಾರಣ 1614ರಲ್ಲಿ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಕುಂಭಕೋಣದಲ್ಲಿ ಅವರು ಆಶ್ರಮ ಸ್ವೀಕಾರ ಮಾಡ್ತಾರೆ. ಆಶ್ರಮ ಸ್ವೀಕಾರ ಮಾಡೋಕ್ಕಿಂತ ಮುಂಚೆ ಅವರು ಕಷ್ಟ ಕಾರ್ಪಣ್ಯ ಎಷ್ಟು ವೈಭವದಿಂದ ಮೆರೆದರೋ ಅಷ್ಟೇ ಒಂದು ಕಷ್ಟ ಕಾರ್ಪಣ್ಯ ಕೂಡ ಒಳಗಾಗ್ತಾರೆ. ಆ ಕಷ್ಟ ಕಾರ್ಪಣ್ಯನ ತಾವಾಗಿ ಸ್ವೀಕಾರ ಮಾಡಿದ್ದು. ಆ ಒಂದು ದರಿದ್ರ ಲಕ್ಷ್ಮಿಗೆ ಕೇಳ್ತಾಳೆ ಒಂದು ಸರ್ತಿ ದರಿದ್ರ ಲಕ್ಷ್ಮಿ, ನಾನು ಎಲ್ಲರ ಮನೆಗೆ ಹೋಗಿದ್ದೀನಿ, ನಾನು ನಿಮ್ಮ ಮನೆಗೆ ಬರ್ಬೇಕಂತ ಮಾಡಿದ್ದೀನಿ ಅಂತ ಹೇಳಿ. ಆಕೆ ಅವರಂತಾರೆ ಅದಕ್ಕೇನು ಹೆದರೋದಿಲ್ಲ, ಬಾ ಯಾವಾಗ ಬರಲಿ ಅಂತ ಕೇಳಿದಾಗ ನಾಳೆನೇ ಬಾ ಅಂತ ಹೇಳ್ತಾರೆ ಅವರು. ಅಂತ ಹೇಳಿದಾಗ ಸತಿ ದರಿದ್ರ ಲಕ್ಷ್ಮಿ ಪ್ರವೇಶ ಆದ ಕೂಡಲೇ ಆ ಕುಂಭಕೋಣದಿಂದ ಸುಧೀಂದ್ರ ತೀರ್ಥರ ಒಂದು ಮಠದಿಂದ ಬರ್ತಕ್ಕಂಥ ಸಂಭಾವನೆ ನಿಂತು ಹೋಗ್ಬಿಡ್ತದೆ. ಆ ಭುವನಗಿರಿಯಲ್ಲಿ ಬೆಳತಕ್ಕಂಥ ಮಾಲುಗಳು, ಆ ಫಲ ಅವರೆಲ್ಲ ರೈತರ ಪಾಲಾಗಿ ಅದರ ಬಂದಿರತಕ್ಕಂಥ ದವಸ ಧಾನ್ಯ ಅವರೇ ತೊಗೊಂಡು ಬಿಡ್ತಾರೆ. ಇನ್ನೇನು ಅವ್ರಿಗೆ ಎಷ್ಟು ಕರು ಬಡತನ ಬರ್ತದೆ ಅಂತ ಹೇಳಿದರೆ, ಅವರು ಒಂದು ಗುರು ಶಿಷ್ಯರ ಒಂದು ಪರಂಪರೆಯಲ್ಲಿ ಏನು ಇರ್ತಾರೆ, ಆ ವಿದ್ಯಾರ್ಥಿಗಳಿಗೆ ಊಟಕ್ಕೆ ಹಾಕಲಿಕ್ಕೂ ಇರೋದಿಲ್ಲ. ಹೀಗಾಗಿ ಒಬ್ಬೊಬ್ಬ ವಿದ್ಯಾರ್ಥಿಗಳು ಕೂಡ ಮನೆ ಬಿಟ್ಟು ಹೋಗಿಬಿಡ್ತಾರೆ ಗುರುಗಳಿಗೆ ಹೇಳದೆ. ಅಂಥ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ಪಾಪ ಗೋಪಿ ಈಕಿ ಸರಸ್ವತಿ ಬಾಯಿ ಬಹಳ ವ್ಯಥೆ ಪಡ್ತಾಳೆ. ಎಂಥ ನಮ್ಮ ಪರಿಸ್ಥಿತಿ ಬಂತು, ಒಂದಾನೊಂದು ಕಾಲದಲ್ಲಿ ಮೆರೆದಂಥ ನಮ್ಮ ಮನೆತನ, ನಮ್ಮ ಇವರು ಒಂದು ಬಹಳ ಕಷ್ಟ ಕಾರ್ಪಣ್ಯಕ್ಕೆ ಎಷ್ಟು ಅವರಿಗೆ ಅಂತ ಹೇಳಿದ್ರೆ ಊಟ ಮಾಡಲಿಕ್ಕೆ ಒಂದು ಪತ್ರವಳಿ ಎಲೆ ಕೂಡ ಇದ್ದಿಲ್ಲಂತೆ. ಕೇವಲ ನೆಲದ ಮೇಲೆ ಎಲ್ಲ ಪದಾರ್ಥಗಳು ಹಾಕ್ಕೊಂಡು ಊಟ ಮಾಡ್ತಾರಂತೆ. ಎಷ್ಟೋ ಸರ್ತೆ ನಮಗೆ 15 ದಿನಕ್ಕೆ ಒಂದು ಸಲ ಏಕಾದಶಿ ಆದರೆ ರಾಯರಿಗೆ ವೆಂಕಟನಾಥರಿಗೆ ವಾರಕ್ಕೆ 2-3 ಸಲ ಏಕಾದಶಿ ಆಗ್ತಿತ್ತಂತೆ. ಜನ ತಪ್ಪು ತಿಳಿಯಬಾರದು ಅಂತ ಹೇಳಿ ಒಳಗಡೆ ಗಂಧ ಅಕ್ಷತೆ ಹಚ್ಕೊಂಡು ಕೂತು ಬಿಡ್ತಿರಂತೆ, ಅಂದರೆ ಊಟ ಆಗಿದಂತೆ ತಿಳ್ಕೊಳ್ಳಿ ಅಂಥೇಳಿ. ಅಂತಹ ವೈರಾಗ್ಯ ಶಿಖಾಮಣಿಗಳು ಪೂರ್ವಾಶ್ರಮದ ವೆಂಕಟನಾಥರು. ಅವರ ಕಷ್ಟಗಳು ನೋಡಿದರೆ ನಮ್ಮ ಕಷ್ಟ ಏನೇನಲ್ಲ. ಹೀಗಾಗಿ ಇವತ್ತಿಗೂ ಮಂತ್ರಾಲಯದಲ್ಲಿ ಸೇವೆ ಮಾಡ್ತಕ್ಕಂಥ ನನಗೆ ಕಷ್ಟ ಇದೆ, ಸಮಸ್ಯೆ ಇದೆ ಅಂತ ಬಂದಂಥವರಿಗೆ ಯಾಕೆ ಅವರು ಸೇವೆಗೆ ಫಲ ಕೊಡ್ತಾರೆ ಅಂತ ಹೇಳಿದರೆ, ಅವರು ತಾವು ಅನುಭವ ಮಾಡಿದ್ದಾರೆ, ಕಷ್ಟ ಏನೆಂಬುದು ನೋಡಿದ್ದಾರೆ. ಹಿಂಗಾಗಿ ಕಷ್ಟ ಬಂದವರಿಗೆ ಅವ್ರನ್ನ ಏನೇನು ವಿಚಾರ ಮಾಡೋದಿಲ್ಲ. 4 ಪ್ರದಕ್ಷಿಣೆ ಹಾಕಿಬಿದ್ರೆ ಸಾಕು, ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಒಂದು ಸೂಚನೆ ಮೇರೆಗೆ ಅವರಿಗೆ ವರ ಕೊಡ್ತಾರೆ. ಸ್ವಪ್ನದಲ್ಲಿ ಬಂದು ಅವರಿಗೆ ಏನೇನು ಬೇಕು ಅಂತಹ ಶಾಪ ಕೊಡಲಾರದ ಏಕೈಕ ಸನ್ಯಾಸಿಗಳು ಅಂತ ಹೇಳಿದ್ರೆ ನಮಗೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ಬರೇ ವರ ಕೊಡದೆ ಅವರ ಕೆಲಸ. ಯಾಕಂದರೆ ಅಧಿಕ ಪುಣ್ಯವನ್ನು ಸಂಪಾದನೆ ಮಾಡಿರ್ತಾರೆ ಪ್ರಹ್ಲಾದರಾಜರ ಇದ್ದ ಕಾಲಕ್ಕೆ. ಆ ಪುಣ್ಯವನ್ನು ವ್ಯಾಸರಾಜರ ಕಾಲಕ್ಕೆ ಖರ್ಚು ಮಾಡ್ತಾರೆ. ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಅವಾಗೂ ಕೂಡ ಆಶ್ರಮ ಸ್ವೀಕಾರ ಮಾಡಿದ ನಂತರ ಕೂಡ ಸಾಕಷ್ಟು ಮಹಿಮೆಗಳು ಅವರು ಮಹಿಮೆ ಹೇಳಿಕತ್ ಕೂತ್ರೆ ಒಂದು ತಿಂಗಳು ಅವರ ಬಗ್ಗೆನೇ ನಾವು ಉಪನ್ಯಾಸ ಮಾಡ್ಬೋದು. ಅಂಥ ಮಹಾಮಹಿಮರು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅಂಥ ಯಾಕಂದರೆ ಅವರಿಗೆ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿ ಕರೀತಾರೆ. ಅವರು ನಂತರ ಮಂತ್ರಾಲಯದಲ್ಲಿ ಆ ಮಂತ್ರಾಲಯವನ್ನು ಗ್ರಾಮವನ್ನು ಆರಿಸ್ಕೊಳ್ತಾರಂತೆ. ಯಾಕಂತ ಹೇಳಿದರೆ ಆ ಗ್ರಾಮದಲ್ಲಿ ಆ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಸ್ಥಳ ಒಂದು ಕಡೆ ಆದರೆ, ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ಬಂದಂಥ ಊರು ಒಂದು ಕಡೆ, ದ್ವಾಪರ ಯುಗದಲ್ಲಿ ಅಶ್ವಮೇಧ ಯಾಗ ಮಾಡಿದಂಥ ಕುದುರೆ ಕಟ್ಟಿದಂಥ ಸ್ಥಳ ಕೂಡ ಅದಾಗಿದೆ. ನಂತರ ಕಲಿಯುಗದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ವ್ಯಾಸರಾಯರು ರಾಘವೇಂದ್ರ ಸ್ವಾಮಿಗಳಾಗಿ ಅವತಾರ ಮಾಡಿ ವಿಶೇಷ ಭಗವಂತನ ಅನುಗ್ರಹ ಸಂಪಾದನೆ ಮಾಡಿದಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಸಶರೀರಾಗಿ ಬೃಂದಾವನಸ್ಥರಾಗ್ತಾರೆ. ಆ ಪರಂಪರೆ ನೋಡಿದಾಗ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಕೂಡ ಸಶರೀರಾಗಿ ಬೃಂದಾವನಸ್ಥರಾದರು. ಅಂಥ ಮಹಾಮಹಿಮರ ಒಂದು ಜೊತೆಗೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಕೂಡ, ಯಾಕಂದರೆ ಅವರ ಶಿಷ್ಯ ಅಪ್ಪಣಾಚಾರ್ಯರಿಗೆ ಅತ್ಯಂತ ಪ್ರಿಯವಾದ ಶಿಷ್ಯ, ಅವರ ಒಂದು ಊರಿಗೆ ಕಳಿಸಿ ತಾವು, ಯಾಕಂದರೆ ಬಿಚ್ಚಾಲಿಯಲ್ಲಿ ಕೂಡ 14 ವರ್ಷ ತಪಸ್ಸು ಮಾಡಿದ ಸ್ಥಳ. ಇವತ್ತು ನೀವು ಬಿಚ್ಚಾಲಿಗೆ ಹೋದರೆ ಅಲ್ಲಿ ಏಕಶಿಲ ವೃಂದಾವನ ಕೂಡ ನೋಡ್ಬೋದು. ಅಂದರೆ ಶ್ರೀಗಳವರಿಗೆ ಅಪ್ಪಣಾಚಾರ್ಯರೇ ಸ್ವತಃ ಕಡ್ಲಿಬಾಳೆ ಚಟ್ನಿ ರುಬ್ಬಿ ಅವರಿಗೆ ಹಾಕ್ತಿರಂತೆ. ಅಂಥ ಭಾಗ್ಯ ಅಪ್ಪಣಾಚಾರ್ಯ ಕೂಡ ಪಡ್ಕೊಂಡಿದ್ದರು. ಅವರ ದೇಹ ಶಶಿರಾಗಿ ವೃಂದಾವನ ಸುದ್ದಿ ಕೇಳಿ ಸೀದಾ ಆ ಶ್ರಾವಣ ಮಾಸ, ಇವತ್ತಿಗೂ ಕೂಡ ಶ್ರಾವಣ ಮಾಸದಲ್ಲಿ ಒಂದು ನದಿ, ತುಂಗಭದ್ರಾ ನದಿ ಭೋರ್ಗರೆತೆ ಹರಿತದೆ. ಆಗಿನ ಕಾಲಕ್ಕೂ ಕೂಡ ಅದೇ ಥರ ಇತ್ತು. ಆ ನದಿಯ ಲೆಕ್ಕಿಸದೆ ಸೀದಾ ನದಿ ಮೇಲೆ ನಡೆದು ಹೋಗಿ ಆ ಗುರುಗಳ ಒಂದು ಆಶೀರ್ವಾದ ಮಾಡಿ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಬ್ಧಿಪಾರ ಅಂತಕ್ಕಂಥ ಒಂದು ಗುರು ಸ್ತೋತ್ರವನ್ನು ಮಾಡಿದಾಗ ಇನ್ನೇನು ವೃಂದಾವನ ಸ್ತೋತ್ರದಲ್ಲಿ ನಮಗೆ ಹಯ ಸಾಕ್ಷಿ ಹಯ ಸ್ತೋತ್ರಿ ಅಂತ ಹೇಳಿ ಆ ವೃಂದಾವನದೊಳಗೊಂದು ಧ್ವನಿ ಬರ್ತದೆ. ಸಾಕ್ಷಾತ್ ಹಯಗ್ರೀವ ದೇವರೇ ಆ ಭಗವಂತನ ಒಂದು ಅವತಾರ ಆ ರೂಪದಿಂದ ಹೊರಬಂದು ಅಂದ್ರೆ ಏನು ನಮಗೆ ಸ್ತೋತ್ರ ಮಾಡಿದ್ದಿ ಅದೆಲ್ಲ ಪ್ರತಿ ಒಂದು ಶ್ಲೋಕ ಕೂಡ ಭಾಳ ಅರ್ಥವತ್ತಾಗಿದೆ. ಅದನ್ನು ಯಾರಾದರೂ ಹೇಳಿದರೆ ಸಾಕು, ಅಷ್ಟೋತ್ತರ ಮಾಡಿದರೆ ಸಾಕು, ಅವರ ಇಷ್ಟಾರ್ಥಗಳು ಈಡೇರ್ತವೆ. ಯಾಕಂತ ಹೇಳಿದ್ರೆ ಒಂದು ಪ್ರದಕ್ಷಿಣೆ ಹಾಕಿಬಿಟ್ರೆ ಸರ್ವ ತೀರ್ಥಗಳ ಫಲ ಬರ್ತಕ್ಕಂಥ ಏಕೈಕ ದಿವ್ಯ ಕ್ಷೇತ್ರ ಅಂತ ಹೇಳಿದರೆ ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ಬೃಂದಾವನ ಇರ್ತಕ್ಕಂಥ ಮಂತ್ರಾಲಯ. ಇವತ್ತಿಗೂ ಆ ಎಲ್ಲ ಬೃಂದಾವನ ಒಂದು ಮೃತ್ತಿಕ ಬೃಂದಾವನ ಕೂಡ ಸಾಕಷ್ಟು ಊರುಗಳಲ್ಲಿ, ಹೊರ ದೇಶಗಳಲ್ಲಿ ಎಲ್ಲ ಕಡೆ ಒಂದು ಬಿದ್ದು ಅಲ್ಲಿ. ಏಕೆಂದರೆ ಎಲ್ಲರಿಗೂ ಮಂತ್ರಾಲಯಕ್ಕೆ ಹೋಗೋದು ಆಗೋದಿಲ್ಲ. ಏಕೆಂದರೆ ಜಗನ್ನಾಥದಾಸರ ಕಾಲಕ್ಕೆ ಆ ಒಂದು ಸಂಪ್ರದಾಯ ಬೆಳೆದು ಬಂತು. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ದೇವರ ಪೆಟ್ಟಿಗೆಯಲ್ಲಿ ನೋಡಿದಾಗ ಒಂದು ಬೆಳ್ಳಿ ವೃಂದಾವನ ಇರ್ತದೆ. ಆ ಬೆಳ್ಳಿ ವೃಂದಾವನ ಇರತಕ್ಕಂತಹ ಪ್ರತಿಯೊಬ್ಬರ ದೇವರ ಪೆಟ್ಟಿಗೆಗಳಲ್ಲಿ ಅಂದರೆ ರಾಯರು ಕೂಡ ಒಂದು ರೂಪದಿಂದ ಬಂದು ಪ್ರತಿಯೊಬ್ಬರ ಮನೆ ಮತ್ತು ಮನೆಗಳಲ್ಲಿ ಇರ್ತಕ್ಕಂಥ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಏನು ನಾವು ಬೇಡ್ತೀವಿ ಅಂತ ಕೊಡ್ತಕ್ಕಂಥ ಒಂದು ಯತಿ ಶ್ರೇಷ್ಠರು. ಅವರು ಯಾವುದೇ ಹಿಂದೆ ಮುಂದೆ ಏನು ಯೋಚನೆ ಮಾಡೋದಿಲ್ಲ ಅಂತ. ಯಾಕಂದರೆ ಬಂದಾನ ಕಷ್ಟ ಬಂದು ಕಷ್ಟಪಟ್ಟು ಕಷ್ಟದ ಸಂಬಂಧೇ ಮಂತ್ರಾಲಯಕ್ಕೆ ಬಂದಾನ ಅಂತ ತಿಳ್ಕೊಂಡು ಅವರು ಅನುಗ್ರಹಿಸ್ತಕ್ಕಂತಹ ಮಂತ್ರಾಲಯ. ದಯವಿಟ್ಟು ಮಂತ್ರಾಲಯಕ್ಕೆ ಒಂದ್ಸಲ ಹೋಗಿ ಬನ್ನಿ. ಆ ಒಂದು ಪೂರ್ವಾರಾಧನೆ ಮಾಡ್ತಕ್ಕಂಥ ಒಂದು ಭಾಗ್ಯ, ಪೂರ್ವಾರಾಧನೆ ಈ ಸರ್ತಿ ರವಿವಾರ ಕೂಡ ಬಂದಿದೆ ಅದು. ಅದರ ಜೊತೆಗೆ ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಪಂಚಮುಖಿ, ಅಲ್ಲಿ ಕೂಡ ತಪಸ್ಸು ಮಾಡಿದ ಸ್ಥಳ, ಅದನ್ನು ನೋಡಿ. ಅಲ್ಲಿ ಹತ್ತಿರ ಇರ್ತಕ್ಕಂಥ 11ರಿಂದ 12 ಕಿಲೋಮೀಟ್ರು ಇಬ್ರಾಹಿಮಪುರ ಅಂತಿದೆ, ಅಲ್ಲಿ ಕೃಷ್ಣಾಚಾರ್ಯರ ಒಂದು ಸ್ಥಳ, ದಿವ್ಯ ಸ್ಥಳ ಇದೆ. ಅದರ ಜೊತೆಗೆ ಬಿಚ್ಚಾಲಿ ಕೂಡ ಇದೆ. ಅಂತ ಮುಂತಾದ ಸುತ್ತಮುತ್ತಲಿರ್ತಕ್ಕಂಥ ಸ್ಥಳಗಳ ಪವಿತ್ರವಾದ ಸ್ಥಳ, ಯಾತ್ರಾ ತೀರ್ಥ ಸ್ಥಳಗಳನ್ನು ನೋಡಿ ಮಂತ್ರಾಲಯದಲ್ಲಿ ಬಂದು ಆ ಒಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅದೇ ಜೊತೆಗೆ ನೂಲು ಹುಣ್ಣಿಮೆ ಅಂತ ಹೇಳಿ ಶ್ರಾವಣಿ ಕಾರ್ಯಕ್ರಮ ಅಂತ ಕೂಡ ಬರ್ತಾ ಇದೆ. ಹುಣ್ಣಿಮೆ ದಿನ ಅಂದರೆ ಪ್ರತಿ ವರ್ಷ ಈ ಸರ್ತಿ ಯಜುರ್ವೇದಿ ಮತ್ತು ಋಗ್ವೇದಿ ಕೂಡ ಒಂದೇ ದಿನದಲ್ಲಿ ಬಂದಿರತಕ್ಕಂಥ ಒಂದು ಪರ್ವಕಾಲ ಅಂತ ಕೂಡ ಅನ್ಬೋದು ಅಂತ. ಯಾಕಂದರೆ ಯಾವಾಗಲೂ ಬೇರೆ ಬೇರೆ ದಿನಗಳಲ್ಲಿ ಬರ್ತದೆ. ಅದರ ಜೊತೆಗೆ ನಮಗೆ ಗಲ್ಗಲಿ ಪಂಡರನಾಥಾಚಾರ್ಯರ ಪುಣ್ಯತಿಥಿ ಕೂಡ ಅದರ ಹಿಂದಿನ ದಿನ ಕೂಡ ಬರ್ತಾ ಇದೆ. ಆ ಗಲ್ಗಲಿ ಪಂಡರನಾಥಾಚಾರ್ಯ ಒಂದು ಅವರ ತಪಸ್ಸಿನ ಪುಣ್ಯದ ಪ್ರಭಾವದಿಂದ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಸ್ಥಾಪಿಸಿದ ಹುಬ್ಬಳ್ಳಿ ವಿಶ್ವೇಶ್ವರನಗರ ಶಾಂತಿ ಕಾಲೋನಿಯಲ್ಲಿ ಕಳೆದ 42 ವರ್ಷಗಳಿಂದ ನಿರಂತರವಾಗಿ ರಾಯರ ಆರಾಧನೆ ಕೂಡ ಆಗ್ತದೆ. ರಾಯರ ಆರಾಧನೆ ಅಂತ ಹೇಳಿದರೆ ರಾಯರು ನಮಗೆ ಕೊಟ್ಟಿರ್ತಕ್ಕಂಥ ಭಾಗ್ಯ. ನಾವು ಏನು ತಿಳ್ಕೊಂಡಿರ್ತೀವಿ, ನಾವು ಆರಾಧನೆ ಮಾಡಿದರೆ ರಾಯರಿಗೆ ಕಾಣ್ತಾರಂತ ತಿಳ್ಕೊಂಡಿರ್ತೀವಿ, ದೊಡ್ಡ ತಪ್ಪದು. ರಾಯರ ಆರಾಧನೆ ಮಾಡಿ ರಾಯರ ಆರಾಧನೆ ಮಾಡುತ್ತೆ ಅಂತ ಹೇಳಿ ನಾವು ಸಂಕಲ್ಪ ಮಾಡಿದರೆ ಸಾಕು, ರಾಯರು ಅದನ್ನು ನೆರವೇರಿಸಿ ನಮಗೆಲ್ಲರಿಗೂ ಅನುಗ್ರಹ ಮಾಡ್ತಿದ್ದಾರೆ ಅಂತ ಹೇಳ್ತಾ, ಈ ಒಂದು ಪರ್ವಕಾಲದಲ್ಲಿ ಜೊತೆಗೆ ಶ್ರಾವಣ ಮಾಸ ವರಮಹಾಲಕ್ಷ್ಮಿ ವ್ರತ ಕೂಡ ಬರ್ತಾ ಇದೆ. ವರಮಹಾಲಕ್ಷ್ಮಿ ಯಾವಾಗಲೂ ಎರಡನೇ ಶುಕ್ರವಾರ ಬರ್ತಕ್ಕಂಥದ್ದು. ಈ ಸರ್ತಿ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಎಲ್ಲರ ಮನೆಗೆ ಬಂದು, ಅಂದರೆ ವ್ರತ ಕೂಡ ಹೋಗಿ ಕೇವಲ ಮೊಸರಿನ ವ್ರತ ಮಾತ್ರ ಈಗ ನಡೀತಕ್ಕಂಥದ್ದು. ಅಂದರೆ ರಾಯರು ಎಂತ ಅಂದರೆ ನಮ್ಮ ಆರಾಧನೆ ಬಂದಂಥ ಭಕ್ತರು ಮೃಷ್ಟಾನ್ನ ಭೋಜನ ಮಾಡಿ ಹೋಗಬೇಕು ಎಂಬ ಒಂದು ಏಕೈಕ ಉದ್ದೇಶದಿಂದ ವ್ರತ ಕೂಡ ಮುಗಿದು ಕೇವಲ ಮೊಸರಿನ ವ್ರತ ಕೂಡ ಪ್ರಾರಂಭವಾಗ್ತಾ ಇದೆ. ಅಂತ ಒಂದು ಪರ್ವಕಾಲದಲ್ಲಿದ್ದೇವೆ. ಪ್ರತಿಯೊಬ್ಬರು ಯಾರ್ಯಾರಿಗೆ ಹತ್ತಿರ ಇದೆ ರಾಯರ ಮಠಕ್ಕೆ ಹೋಗ್ರಿ, ರಾಯರ ಸಂದರ್ಶನ ಮಾಡಿ, ರಾಯರಿಗೆ ಪ್ರದಕ್ಷಿಣೆ ಮಾಡಿ. ನೀವೇನು ಬೇಡ್ಕೊಳ್ಳೋದು ಬೇಡ, ರಾಯರ ಮುಂದೆ ನಿಂತು ರಾಯರಿಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಒಂದು ಭಕ್ತಿಯಿಂದ ಅಂದ್ಬಿಟ್ರೆ ಸಾಕು, ನಮ್ಮನ್ನು ಸ್ಕ್ಯಾನ್ ಮಾಡಿ ನಮ್ಮಲ್ಲಿ ಏನು ನಾವೇನು ಕೇಳ್ಕೊಂಡು ಹೋಗಿದ್ವಿ ಅದಕ್ಕಿಂತ ಹೆಚ್ಚಿನ ಒಂದು ಪುಣ್ಯ ಮತ್ತು ಭಾಗ್ಯವನ್ನು ಕೊಡ್ತಕ್ಕಂಥ ಯತಿ ಶ್ರೇಷ್ಠರಿಗೆ ನಾವು ನೀವು ಕೂಡಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.